ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕನ್ನಡದ ಕವಿತೆಯೊಂದನ್ನು ಓದ್ತಾ ಇದ್ದೇನೆ, ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕೇಳುವ ಕನ್ನಡಾಸಕ್ತರಿಗೆ ಈ ಕವಿತೆಗಳನ್ನು ಕೇಳಿಸಿ. ಕನ್ನಡದ ಈ ಕವಿತೆಯ ಶೀರ್ಷಿಕೆ ಚೆನ್ನ ಚೆಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ ಅನ್ನುವ ಕವಿತೆ. ಚೆನ್ನ ಚೆಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ, ಹೊನ್ನ ಕಿರಣ ಬೆರಳೆ ಹಸಿರ ನೆಚ್ಚರಿಸುವಚ್ಚರಿ ಹೂವು ನಕ್ಕಿದೆ, ಚಿನ್ನಾಟವಾಡುವ ಕರು ತರುಲತೆಗಳರಳಿ ಗಂಧ ಹರಡಿದೆ. ಚೆನ್ನ ಚೆಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ, ಹೊನ್ನ ಕಿರಣ ಬೆರಳೆ ಹಸಿರ ನೆಚ್ಚರಿಸುವಚ್ಚರಿ ಹೂವು ನಕ್ಕಿದೆ, ಚಿನ್ನಾಟವಾಡುವ ಕರು ತರುಲತೆಗಳರಳಿ ಗಂಧ ಹರಡಿದೆ. ತೂಗಿ ತೊನೆವ ಬಾಳೆ ಕೇದಗೆಗೆ ಹಿಬ್ಬನಿ ಪುಳಕಗೊಡುತ್ತಿದೆ, ಬಾಗಿ ಬಳಕೋ ಮಲ್ಲಿಗೆಯ ಬಳ್ಳಿಯ ನಗೆಯ ಮೊಗ್ಗಿದೆ, ಕೂಗಿ ಕರೆ ವಿನಿಯಳ ಇನಿದನಿಯ ಕುಕಿಲ ಹಾಡನುಲಿದಿದೆ. ತೂಗಿ ತೊನೆವ ಬಾಳೆ ಕೇದಗೆಗೆ ಹಿಬ್ಬನಿ ಪುಳಕಗೊಡುತ್ತಿದೆ, ಬಾಗಿ ಬಳುಕೋ ಮಲ್ಲಿಗೆಯ ಬಳ್ಳಿಯ ನಗೆಯ ಮೊಗ್ಗಿದೆ, ಕೂಗಿ ಕರೆ ವಿನಿಯಳ ಇನಿದನಿಯ ಕುಕಿಲ ಹಾಡನುಲಿದಿದೆ. ಚೆನ್ನ ಚೆಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ, ಹೊನ್ನ ಕಿರಣ ಬೆರಳೆ ಹಸಿರ ನೆಚ್ಚರಿಸುವಚ್ಚರಿ ಹೂವು ನಕ್ಕಿದೆ, ಚಿನ್ನಾಟವಾಡುವ ಕರು ತರುಲತೆಗಳರಳಿ ಗಂಧ ಹರಡಿದೆ. ದುಂಬಿಗಳ ದಂಡು ಹೊರಟು ಹೂವನ ನಗಲು ಚೆಂದಿದೆ, ತುಂಬು ಯೌವನಕ್ಕೆ ಚೈತನ್ಯ ಬಂದು ನೃತ್ಯ ಮಾಡಿದಂತಿದೆ, ನಂಬುಗೆಯ ಒಲುಮೆಯಂತೆ ಸೂಜಿಗಲ್ಲು ಪ್ರಕೃತಿಯಾಗಿದೆ. ದುಂಬಿಗಳ ದಂಡು ಹೊರಟು ಹೂವನ ನಗಲು ಚೆಂದಿದೆ, ತುಂಬು ಯೌವನಕ್ಕೆ ಚೈತನ್ಯ ಬಂದು ನೃತ್ಯ ಮಾಡಿದಂತಿದೆ, ನಂಬುಗೆಯ ಒಲುಮೆಯಂತೆ ಸೂಜಿಗಲ್ಲು ಪ್ರಕೃತಿಯಾಗಿದೆ. ಚೆನ್ನ ಚಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ, ಹೊನ್ನ ಕಿರಣ ಬೆರಳೆ ಹಸಿರ ನೆಚ್ಚರಿಸುವಚ್ಚರಿ ಹೂವು ನಕ್ಕಿದೆ, ಚಿನ್ನಾಟವಾಡುವ ಕರು ತರುಲತೆಗಳರಳಿ ಗಂಧ ಹರಡಿದೆ, ಗಂಧ ಹರಡಿದೆ. ಮೌನದಲು ಎಂಥ ಚಲುವು ಹಸಿರೊಡಲು ಚಿತ್ರದಂತಿದೆ, ಧ್ಯಾನ ಮಾಡುವಂತೆ ಜೀವರಾಶಿ ಪ್ರಶಾಂತ ಪ್ರೇಮವಲ್ಲಿದೆ, ಯಾನ ನಿಜಕ್ಕೂ ಮುದವಾಗಿ ಇಹದಳಲನೆ ಮರೆಸಿದಂತಿದೆ. ಮೌನದಲು ಎಂಥ ಚಲುವು ಹಸಿರೊಡಲು ಚಿತ್ರದಂತಿದೆ, ಧ್ಯಾನ ಮಾಡುವಂತೆ ಜೀವರಾಶಿ ಪ್ರಶಾಂತ ಪ್ರೇಮವಲ್ಲಿದೆ, ಯಾನ ನಿಜಕ್ಕೂ ಮುದವಾಗಿ ಇಹದಳಲನೆ ಮರೆಸಿದಂತಿದೆ. ಚೆನ್ನ ಚೆಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ, ಹೊನ್ನ ಕಿರಣ ಬೆರಳೆ ಹಸಿರ ನೆಚ್ಚರಿಸುವಚ್ಚರಿ ಹೂವು ನಕ್ಕಿದೆ, ಚಿನ್ನಾಟವಾಡುವ ಕರು ತರುಲತೆಗಳರಳಿ ಗಂಧ ಹರಡಿದೆ.
ಕಾಯಕದ ಈ ಮಾಯಾಲೋಕ ಚಿತ್ರರೂಪಸಿ ನೆನಪಿಸಿದೆ. ಹಾಯದೋಣಿ ಏರಿಸಿ ನಿನ್ನೆದುರಿರಿಸಿ ಹೂವ ಮಗ ಅರಳಿದೆ. ಮಾಯವೆಲ್ಲ ಕಲ್ಮಶವು ಕ್ಷಣದ ಇಳೆ ಚೆಲುವ ಚಿತ್ರವಾಗಿದೆ. ಕಾಯಕದ ಈ ಮಾಯಾಲೋಕ ಚಿತ್ರರೂಪಸಿ ನೆನಪಿಸಿದೆ. ಹಾಯದೋಣಿ ಏರಿಸಿ ನಿನ್ನೆದುರಿರಿಸಿ ಹೂವ ಮಗ ಅರಳಿದೆ. ಮಾಯವೆಲ್ಲ ಕಲ್ಮಶವು ಕ್ಷಣದ ಇಳೆ ಚಿತ್ರವಾಗಿದೆ, ಇಳೆ ಚಿತ್ರವಾಗಿದೆ. ಚೆನ್ನ ಚೆಲುವು ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ. ಹೊನ್ನ ಕಿರಣ ಬೆರಳೇ ಹಸಿರನೆಚ್ಚರಿಸುವಚ್ಚರಿ ಹೂವು ನಕ್ಕಿದೆ. ಚಿನ್ನಾಟವಾಡುವ ಕರು ತರುಲತೆಗಳರಳಿ ಗಂಧ ಹರಡಿದೆ, ಗಂಧ ಹರಡಿದೆ. ಧನ್ಯತೆಯ ಕ್ಷಣವಿದು ಚೆಂಬೆಳಕರವಿ ಕವಿ ಕೆಣಕುವಂತಿದೆ. ಅನ್ಯಲೋಕವಿಳೆಗೆಳೆ ತಂದು ಸುಕೃತ ಮೊಗೆ ಎನ್ನುವಂತಿದೆ. ಶೂನ್ಯದಲ್ಲಿ ಸೃಷ್ಟಿಕ್ರಿಯೆ ಸೌಂದರ್ಯಗೊಳಿಸಿ ಕಾಪಿಡುತ್ತಿದೆ. ಧನ್ಯತೆಯ ಕ್ಷಣವಿದು ಚೆಂಬೆಳಕ ರವಿ ಕವಿ ಕೆಣಕುವಂತಿದೆ. ಅನ್ಯಲೋಕವಿಳೆಗೆಳೆ ತಂದು ಸುಕೃತ ಮೊಗೆ ಎನ್ನುವಂತಿದೆ. ಶೂನ್ಯದಲ್ಲಿ ಸೃಷ್ಟಿಕ್ರಿಯೆ ಸೌಂದರ್ಯಗೊಳಿಸಿ ಕಾಪಿಡುತ್ತಿದೆ, ಕಾಪಿಡುತ್ತಿದೆ. ಚೆನ್ನ ಚೆಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ. ಹೊನ್ನ ಕಿರಣ ಬೆರಳೆ ಹಸಿರನೆಚ್ಚರಿಸುವಚ್ಚರಿ ಹೂವು ನಕ್ಕಿದೆ. ಚಿನ್ನಾಟವಾಡುವ ಕರು ತರುಲತೆಗಳರಳಿ ಗಂಧ ಹರಡಿದೆ. ತೂಗಿ ತೊನೆವ ಬಾಳೆ ಕೇದಿಗೆಗೆ ಹಿಬ್ಬನಿ ಪುಳಕಗೊಡುತ್ತಿದೆ. ಬಾಗಿ ಬಳುಕು ಮಲ್ಲಿಗೆಯ ಬಳ್ಳಿಯ ನಗೆಯ ಮೊಗ್ಗಿದೆ. ಕೂಗಿ ಕರೆ ವಿನಿಯಳ ಹಿನಿದನಿಯ ಕುಕಿಲ ಹಾಡನುಲಿದಿದೆ. ಚೆನ್ನ ಚೆಲುವ ಬೆಳಗಿನ ಹಾದಿ ಇಕ್ಕೆಲದಿ ಮಂಜು ಕವಿದಿದೆ. ನಮಸ್ಕಾರ.